ಬಿಸ್ಕೋತ್ ಬ್ರಂಡಿ ಚಂದ್ರ ಮಾಡೋ ಸಾಷ್ಟಾಂಗ ನಮಸ್ಕಾರ. ಓಂ ನಮಃ ಶಿವಾಯ. ಹಾಯ್ ಫ್ರೆಂಡ್, ನನ್ನ ಹೆಸರು ಬಿಸ್ಕೋತ್ ಬ್ರಂದಿ ಚಂದ್ರಪ್ಪ. ಎಲ್ಲರೂ ನನ್ನ BBC BBC ಅಂತ ಕರೀತಾರೆ. ಅಲ್ಲ, ಈ ಬಿಗ್ ಬಾಸ್ ಅಲ್ಲಿ ಇದ್ದಾನಲ್ಲ ಮಿಲ್ಲೆ ನನ್ ಮಗ. ಯಾರೆಲ್ಲಿ? ದಣ್ಣು ಯಾವ್ಲು ಕಾವ್ಯ ಹತ್ರ ಹೋಗಿ ಮಲ್ಗುಲ್ಲಿತರ. ಗಿಲ್ಲಿಯಿಂದ ದೂರ ಇರು, ಕೈ ಮುಟ್ಟೋಕೆ ಮೈ ಮುಟ್ಟೋಕೆ ಬಿಡ್ಬೇಡ ಅಂತೆಲ್ಲ ಬುದ್ಧಿ ಹೇಳ್ತಾನ ಅಲ್ವಾ? ಆಮೇಲೆ ಅವನ ಅವಾಯ್ಡ್ ಮಾಡು, ಅವನ ಅಂದಿದ್ನೆಲ್ಲ ಅನ್ಸ್ಕೋಕೋಬಿದ ಅಂತೆಲ್ಲ ಹೇಳ್ತಾನಲ್ವಾ? ನೋಡಿದ್ರೆ ಇವನ್ನೇ ಮಹಾ ಮಲ್ಲಿಗುಲ್ಲಿ. ಕವಿಯಲ್ಲ ಕೈ ಸವರೋದು, ಕಾಲ್ ಸವರೋದು, ಮೈ ಕೈ ಮುಟ್ಟೋದು ಎಲ್ಲ ಮಾಡ್ತಾನೆ. ತಗ್ಗು ಯಂತ್ರಲ್ಲಾದ್ರೂ ಹೊಡೆಯಬೇಕು ಅನ್ಸುತ್ತೆ. ಜನರು ನೋಡ್ತಾ ಇರ್ತಾರೆ ಅನ್ನೋ ಬೇಸಿಕ್ ಕಾಮನ್ ಬುದ್ಧಿ ಇಲ್ವಾ? ಗುಡ್ ಟಚ್, ಬ್ಯಾಡ್ ಟಚ್ ನಮ್ಗೆ ಗೊತ್ತಾಗಲ್ವಾ? ಹಾ ಹಾ, ಅದು ಸರಿನಾ? ನೀ ಹೇಳಿ, ಇವನ್ ಆದೋದ್ನ ಅವ್ರ ಮನೇಲಿ ನೋಡ್ತಾ ಇರ್ತಾರೆ ಅಲ್ವಾ? ಪಾಪ ನಮ್ Gilli ರಕ್ಷಿತನ ಅಪ್ಕೊಂಡ್ರು ಅದ್ರಲ್ಲಿ ಎಲ್ಲಷ್ಟು ಕಲ್ಮಾಶ ಇರಲ್ಲ ಅಂತೋನು. ನಮ್ Gilli ರಕ್ಷಿತನ ಮುಟ್ಲಿ, ಕವ್ಯಾನ ಮುಟ್ಲಿ, ಅದ್ರಲ್ಲಿ ಕಲ್ಮಶ ಇರಲ್ಲ. ಆದ್ರೆ ಈ ಮಲ್ಗುಲಿ ಮಗ ಇದ್ದಾನಲ್ವಾ? ಆಮೇಲೆ ಧನು ಅಂತವ್ರು ಸಾವಿರ ಜನ ಬರ್ಲಿ, ಈ ಕಾವ್ಯಾಗೆ ಬುದ್ಧಿ ಬೇಡ್ವಾ? ಮೊನ್ನೆ ತಾನೇ ಅವ್ರ ಅಮ್ಮ ಬಂದು ಬುದ್ಧಿ ಹೇಳ್ಬಿಟ್ಟು ಹೋಗಿದ್ದಾರೆ. ಹೆಂಗ್ ಗೊತ್ತಾ? ಫಸ್ಟ್ ನಮ್ Gilli ಸರಿಲ್ಲ. ಆ ನನ್ ತಾಯಿ ರಕ್ಷಿತ ತೋರ್ಸೋ ಪ್ರೀತಿ ಈ ಕಾವ್ಯ ತೋರ್ಸಲ್ಲ. ಆದ್ರೂ ಅವಳಿಂದ ಬಿದ್ದ ಹಾಲೈತವನೆ. ಫ್ರೆಂಡ್ಸ್, ಯಾರು ನಂಬೇಡಿ, ವೋಟ್ ಡಿವೈಡ್ ಮಾಡಬೇಡಿ. ನನ್ನ ಅನಿಸಿಕೆ Gilli ವಿನ್ನರ್ ಆಗ್ಬೇಕು. ಕರ್ನಾಟಕದ ಜನ ಅವನು ಗೆಲ್ಲಿ ಅಂತ ಸಪೋರ್ಟ್ ಮಾಡವ್ರೆ. ಅದ್ರಲ್ಲಿ ನಾವು ಕೂಡ ಅವನಿಗೋಸ್ಕರ ನಮ್ಮ ಚಾನಲ್ ಅಲ್ಲಿ ಸಾಂಗ್ ಬಿಟ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ಫುಲ್ ವೈರಲ್ ಆಯ್ತು. ಹಾಗೂ Gilli ಬಗ್ಗೆ ಹಾಡು ಬರ್ದು ಮ್ಯೂಸಿಕ್ ಮಾಡಿದ್ದು ಮೊದಲು ನಾವೇ. ಸಾಂಗ್ ಯಾವ್ದು ಗೊತ್ತಾ? Damal Dimil Dakka, gilli ಗೆಲ್ಲೋದು ಪಕ್ಕ.
ಬಂದಿದ್ದು ಒಬ್ಬನೇ, ಗೆಲ್ಲೋದು ಒಬ್ಬನೇ, ಕೆಣಕಬೇಡಿ ಸುಮ್ಮನೆ, Damaal Dimil Dakka. ಮಾತಲ್ಲೇ ಬಾಣವ ಸರಂತ ಬಿಡ್ತಾನೆ, ಕೌಂಟರ್ಗೆನ್ ಕೌಂಟರು, Gilli ಗೆಲ್ದ ಪಕ್ಕ.
ಅದನ್ನೇ ಫೀಮೇಲ್ ವರ್ಷನ್ ಮಾಡ್ದು, ಅದು ಫುಲ್ಲಲ್ಲಿ ವೈರಲ್ ಆಯ್ತು.
ಮಾತಲ್ಲೇ ನಗಿಸ್ತಾನೆ, ನಲಿಸ್ತಾನೆ, ಉರಿಸ್ತಾನೆ Gilli. ಬಿಗ್ ಬಾಸ್ ಅಲ್ಲಿ Gilli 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 king ಮಾತಲ್ಲಿ, ಗಿಲ್ಕಿ ಆಡಿಸ್ದಂಗೆ ಆಡಿಸ್ತಾನಿಲ್ಲಿ. Gilli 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 king ಮಾತಲ್ಲಿ, ಗಿಲ್ಕಿ ಆಡಿಸ್ದಂಗೆ ಆಡಿಸ್ತಾನಿಲ್ಲಿ. ದಮ್ಮದಿ ಮಿಲ್ದಕ್ಕ, Gilli ಗೆಲ್ಲೋ ಪಕ್ಕ.
ಅದಾದ್ಮೇಲೆ ನೀಮಾಯ ಅಂತ ಒಂದು ಸಾಂಗ್ ಬಿಟ್ಟು, ರಕ್ಷಿತಾಗೆ Gilli ಮೇಲೆ ಇರೋ ಒಂದು ಫೀಲಿಂಗ್ಸ್ ಅದು
ತಿಳಿದಿರಲಿಲ್ಲ, ಅರಿವಿರಲಿಲ್ಲ.
ಇಷ್ಟೊಂದು ಕಾಡುವಿಕೆ, ಈ ರೀತಿ ಕಾಯುವಿಕೆ ಅನಿಸಿರಲಿಲ್ಲ.
ಕೆಲವರು ನಂಗೆ ಬೈದ್ರು Gilli Rakshitha ಅಣ್ಣ ತಂಗಿ ತರ ಅಂತ.
ಭ್ರಮಿಸಿರಲಿಲ್ಲ.
ಕೆಲವರ ಇಮೋಷನ್ ಜೊತೆ ಆಟ ಆಡ್ಬೇಡಿ ಅಂದ್ರು. ಆದ್ರೆ ತುಂಬಾ ಜನ ರಕ್ಷಿತಾ Gilli ಬಗ್ಗೆ ಇನ್ನೊಂದು ಸಾಂಗ್ ಮಾಡಿ ಅಂತ ಒಂದು ಕಾಮೆಂಟ್ಸ್ ಹಾಕಿದ್ರು. ಅವ್ರಿಗೋಸ್ಕರ ನೆಕ್ಸ್ಟ್ ಲೆವೆಲ್ ಸಾಂಗ್ ರೆಡಿ ಮಾಡಿದ್ವಿ. ಲೇಟ್ ಆಗಿ ಬಂದಿದ್ದೀನಿ ಅಂತ ಬೇಜಾರಾಗಬೇಡಿ. ಲೇಟ್ ಆಗಿ ಬಂದ್ರು ಲೇಟೆಸ್ಟ್ ನ್ಯೂಸ್ ಕೊಟ್ಟೇ ಇರ್ತೇನೆ. ನನ್ನ ವಿಡಿಯೋಗಳಿಗೆ ಒಂದು ಲೈಕ್, ಕಮೆಂಟು, ಶೇರ್ ಮಾಡಿ. ನಮ್ಮ ಚಾನಲ್ಗಳು R2 Studio and R2 Music. ನಮ್ಮ ಚಾನಲ್ನ ಸವಾರ ಕಬಾರ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.